ಗೈಸ್, ಎಲ್ಲ ಮೇಲೆ ಇರೋ ಚೀಸ್ ಎಲ್ಲ ಒಂಥರ ಆಗ್ಬಿಟ್ಟಿದೆ ಗೈಸ್. ಸ್ಪೈಸಿ.
ಗೈಸ್, ನೂಡಲ್ಸ್ ರೆಡಿ ಆಗಿದೆ. ಪ್ಯಾಕ್ ಮಾಡೋಣ ಇದನ್ನ.
ಇದನ್ನೆಲ್ಲ ಮೆಟ್ರೋದಲ್ಲಿ ಎತ್ಕೊಂಡು ಹೋಗೋದು.
Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ನಾವು ಪಿಕ್ನಿಕ್ ಹೋಗ್ತಾ ಇದ್ದೀವಿ. ಸೊ ಅದಕ್ಕಾಗಿ ಪಿಜ್ಜಾ ಮಾಡ್ತಾ ಇದ್ದೀವಿ. ಆ್ಯಂಡ್ ಆಲ್ಸೋ ಅಲ್ಲಿ ನೂಡಲ್ಸ್ ರೆಡಿ ಆಗ್ತಾಯಿದೆ, ಇಲ್ಲಿ ಪಾಪ್ಕಾರ್ನ್.
ಪಾಪ್ಕಾರ್ನ್.
ಸೊ ಇವಾಗ ಚೀಸ್ ಹಾಕ್ಕೊಳ್ಳೋಣ.
ಇದಾಕು. ಕ್ಯಾಪ್ಸಿಕಮ್ ಹಾಕಲ್ಲ?
ಹಾಕ್ತೀನಿ ಹಾಕ್ತೀನಿ. ಇದೇನು ಇದ್ರೊಳಗೆ ಕವರ್ ಐತೆ?
ತೆಗಿ.
ಹಂಗೆ ಕೊಡ್ಬೇಕು ತಾನೆ ಅವರು.
ಮೆತ್ಕೊಂಡ್ಬಿಡ್ತೈತಲ್ಲ ಅಕ್ಕ.
ಅದು ಇಷ್ಟು ಸಣ್ಣ ಕವರ್ ಕೊಟ್ಟವ್ರೆ. ಸೊ ಚೀಸ್ನ ಹಾಕ್ಕೊಳ್ತಾ ಇದ್ದೀವಿ. ಬೇಗ ಬೇಗ ಮಾಡ್ಕೊಬೇಕು.
ಇದು ಬೇಸ್ ಗೈಸ್ ತಂದಿರೋದು.
ನಾವು ರೆಡಿ ಆಗಬೇಕಿನ್ನ, ಎಷ್ಟೊಂದು ಕೆಲಸ ಐತೆ. ಸೊ ಇದನ್ನ ತೆಗೆದ್ಬಿಟ್ಟು ಇಲ್ಲ ಹಾಕೋದಷ್ಟೆ. ಹಿಂಗೆ ಕಟ್ ಮಾಡಿ ಹಾಕ್ಬಿಡ್ಲಾ?
ಇನ್ನ ಎರಡು ಇರ್ಬೇಕು ನೋಡತ್ರದು.
ಹಂಗೆ ಹೆಂಗಾದ್ರೂ ಮೆಲ್ಟೇ ಅಲ್ಲ ಆಗೋದು.
ಹ್ಞೂ, ಹಂಗೆ ಹಾಕು.
ನನ್ನ ಕುಕ್ಕಿಂಗು ಸ್ವಲ್ಪ ಈ ನಡುವೆ ಎಕ್ಸ್ಪೀರಿಯನ್ಸ್ ಆಗಿದೆ ಗೈಸ್. ಕ್ಯಾಪ್ಸಿಕಮ್ ಕಟ್ ಮಾಡ್ಕೊಳ್ಳೋಣ.
ಏನಿದು ಇನ್ನೂ ಬಂದೇ ಇಲ್ಲ.
ಅದೇನು ಲಿಡ್ಡು ಹಿಂಗೆ ನಾರ್ಮಲಾಗಿ ಕ್ಲೋಸ್ ಮಾಡು.
ಉಲ್ಟಾಮಾ?
ಹಾಂ.
ಸೊ ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮಮಾಅರ್ತ್ ಅವರ ಲಿಪ್ಸ್ಟಿಕ್ಸ್ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಗೊತ್ತಿರೋಂಗೆ ಮಮಾಅರ್ತ್ ಅವರ ಪ್ರಾಡಕ್ಟ್ ಬಂದು free from harmful chemical and all natural ಆಗಿರುತ್ತೆ. ಸೊ ಇಲ್ಲಿ ನನಗೆ 9 ಶೇಡ್ಸ್ ಆಫ್ ಲಿಪ್ಸ್ಟಿಕ್ಸ್ನ ಕಳಿಸ್ಕೊಟ್ಟಿದ್ದಾರೆ. ಎಲ್ಲ ಶೇಡ್ಸು ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ. ಸೊ ನೀವೇನಾದರೂ ಈ ಪ್ರಾಡಕ್ಟ್ನ ಬೈ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಿರೋ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ 20% ಆಫ್ ಸಿಗುತ್ತೆ mamaearth.inನಲ್ಲಿ.
ಹಾಗೆ ಮಮಾಅರ್ತ್ ಅವರ ಪ್ರಾಡಕ್ಟ್ ಬಂದು ಮಮಾಅರ್ತ್ ಆ್ಯಪಲ್ಲಿ, ಮಮಾಅರ್ತ್ ವೆಬ್ಸೈಟಲ್ಲಿ, Amazon, Nykaa, Flipkart and Purplle ಆ್ಯಪಲ್ಲಿ ಕೂಡ ಅವೈಲಬಲ್ ಇದೆ. ಎವ್ರಿ ಟೈಮ್ ನನಗಿಷ್ಟ ಆಗೋದು ಅವರ ಪ್ಯಾಕಿಂಗ್. ತುಂಬಾ ಚೆನ್ನಾಗಿ ಮಾಡಿರ್ತಾರೆ ಪ್ಯಾಕಿಂಗ್. ಇದು ಬುಲೆಟ್ ಲಿಪ್ಸ್ಟಿಕ್ಸ್ ಆಗಿರುತ್ತೆ. ಇಲ್ಲಿ ನಾನು ಫಸ್ಟ್ ಶೇಡ್ ತೋರಿಸ್ತಿರೋದು ಬಂದು ಐಬಿಸ್ಕಸ್ ನ್ಯೂಡ್. ಇದು ತುಂಬಾ ಚೆನ್ನಾಗಿದೆ ಕಲರು. ಒಂದು ಲಿಪ್ ಲೈನರ್ ಹಾಕಿ ಇದನ್ನು ಅಪ್ಲೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ the second shade ಬಂದು ರೂಬಿ ಕ್ರಶ್ ಅಂತ ಹೇಳಿ, ಇಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಥರ್ಡ್ ಶೇಡ್ ಬಂದು ರೋಸ್ ನ್ಯೂಡ್ ಅಂತ. ಇದು ನಿಮಗೆ ಮಿನಿಮಲ್ ಬೇಕಂತಂದರೆ ಈ ಶೇಡ್ಸ್ಗೆ ಹೋಗ್ಬೋದು. ಆ್ಯಂಡ್ the next shade ಬಂದು ಮಾವ್ ಬ್ಲೂಮ್ ಅಂತ ಹೇಳಿ, ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಆ್ಯಂಡ್ the next shade ಬಂದು ಆಪ್ರಿಕಾಟ್ ಲೂಪ್ ಅಂತ ಹೇಳಿ. ಎಲ್ಲ ಲಿಪ್ಸ್ಟಿಕ್ಕು ಅಷ್ಟೇ ಈಸಿಯಾಗಿ ಗ್ಲೈಡ್ ಆಗುತ್ತೆ. ನೆಕ್ಸ್ಟ್ ಶೇಡ್ ಬಂದ್ಬಿಟ್ಟು ಪಿಂಕ್ ರೋಸ್ ಅಂತ ಹೇಳಿ, ನಿಮಗೆ ಲೈಟ್ ಶೇಡ್ ಇಷ್ಟ ಆಗುತ್ತೆ ಅಂತಂದರೆ ಇದಕ್ಕೆ ಹೋಗ್ಬೋದು. ನೆಕ್ಸ್ಟ್ ಶೇಡ್ ಬಂದ್ಬಿಟ್ಟು ಕ್ಯಾನ್ಬೆರಿ ಕ್ರಶ್ ಅಂತ ಹೇಳಿ, ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇರೋದು ಇದೇ shade. And the next shade ಬಂದ್ಬಿಟ್ಟು ಟ್ಯೂಲಿಪ್ ಮೆಜಂತ ಅಂತ ಹೇಳಿ, ನಿಮ್ಗೆ ಏನಾದರೂ ಪಿಂಕ್ ಇಷ್ಟ ಆಗುತ್ತೆ ಅಂದರೆ ಇದಕ್ಕೆ ಹೋಗ್ಬೋದು. ಲಾಸ್ಟ್ ಶೇಡ್ ಬಂದ್ಬಿಟ್ಟು ಪಿಲ್ಲೋ ನ್ಯೂಡ್. ಆಗಲೇ ಹೇಳ್ದಂಗೆ ಮಮಾಅರ್ತ್ ಅವರ ಪ್ರಾಡಕ್ಟ್ ಬಂದು ಅಮೆಝಾನ್, Nykaa, Flipkart ಆ್ಯಂಡ್ ಪರ್ಪಲಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳಿ. ಈಗ ನಿಯರ್ ಬೈ ಸ್ಟೋರ್ಸಲ್ಲಿ ಕೂಡ ಮಮಾಅರ್ತ್ ಅವರ ಪ್ರಾಡಕ್ಟ್ಸ್ ಅವೈಲೇಬಲ್ ಇದೆ. ನೀವೇನಾದರೂ ನೋಡಿದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮಮಾಅರ್ತ್ ಅವರು ನಿಮ್ಮ ಫೀಡ್ಬ್ಯಾಕ್ಸ್ನೆಲ್ಲ ತೊಗೊಂಡು ಮಮಾಅರ್ತ್ ಪ್ರಾಡಕ್ಟ್ಸ್ನ ತುಂಬಾ ಇಂಪ್ರೂವ್ ಮಾಡ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ಈಗ ಆನಿಯನ್ ಶ್ಯಾಂಪೂನ ತುಂಬಾ ಇಂಪ್ರೂವ್ ಮಾಡಿದ್ದಾರೆ ನಿಮ್ಮ ಇನ್ಪುಟ್ಸ್ ಎಲ್ಲ ತೊಗೊಂಡು. ಪ್ಲಸ್ ಅವರು ಅವರ ಪ್ರಾಡಕ್ಟ್ಸ್ನ ತುಂಬಾ ಅಪ್ಗ್ರೇಡ್ ಮಾಡ್ತಾಯಿದ್ದಾರೆ. ಸೊ ಅವರು ತುಂಬಾ ರಿಸರ್ಚ್ ಮಾಡಿ ಮತ್ತು ಇನೋವೇಷನ್ ಮಾಡಿ ಅವ್ರ ಪ್ರಾಡಕ್ಟ್ನ ಇಂಪ್ರೂವ್ ಮಾಡ್ತಿದ್ದಾರೆ. ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಆ್ಯಂಡ್ ಪ್ರಾಡಕ್ಟ್ಸ್ನ ಬೈ ಮಾಡಿ. ಆ್ಯಂಡ್ ಕೂಪನ್ ಕೋಡ್ನ ಯೂಸ್ ಮಾಡೋದು ಮಾತ್ರ ಮರಿಬೇಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಬೈ ಮಾಡಿ, ಟ್ರೈ ಮಾಡಿ.
ಹಿಂಗೆ ತಾನೇ?
ಏ ಇಲ್ಲ, ಈ ಥರನೇ ಅದನ್ನ ಹಾಕು.
ಚಿಕ್ಕ ಚಿಕ್ಕದಾಗಿ ತಿನ್ನೋಕ್ಕಾಗಲ್ಲ, ಏನೋ ಒಂಥರ. ಚಿಕ್ಕ ಚಿಕ್ಕದಾಗಿ ಹಾಕೋಣ ಇದು ತಾನೇ? ಇನ್ನೊಂದು ಚೀಸ್ ಹಾಕ.
ಅರ್ಧ ಹಾಕು. ಹಿಂಗೆ ತಾನೇ?
ಹಿಂಗೆ.
ಇದ್ರ ಮೇಲೇನೆ ಹಾಕ್ಬೇಕಕ್ಕ ಚೀಸು.
ಎದ್ರ ಮೇಲೆ?
ಇದ್ರ ವೆಜಿಟೇಬಲ್ಸ್ ಮೇಲೆ.
ಇನ್ನೊಂದು ಹಾಕೋಣ, ಒಂದು ಲೇಯರ್ ಹಂಗಿರ್ಲಿ, ಒಂದು ಲೇಯರ್ ಇನ್ನೂ ಎರಡು ಐತೆ. ಅದಕ್ಕೆ ಎರಡಾದರೂ ಇದಕ್ಕೆ ಎರಡೂವರೆ ಹಾಕ್ಬಿಡೋಣ. ಏನಕ್ಕೆ ಇವಾಗ ಈ ಚೀಸು ಇಟ್ಕೊಂಡು ಏನು ಮಾಡೋದು?
3, 4, 5 ಕೊಟ್ಟವ್ರು. ಚೀಸ್ ಫ್ಯಾಕ್ಟ್ರಿಗೆ ಎತ್ಕೊಂಬರ್ರೆ ಅಂದ್ರೆ ಹೊಗೆನೇ ಇಲ್ಲ ಎತ್ಕೊಂಬರಕ.
ಹಾಂ, ಗೂಬೆಗೆ.
ಅದೇನು ಮೊಝೋಲಿ ಚೀಸ ಏನದು? ಮೊಝೋಲಿ.
ಮೊಸರೆಲ್ಲ ಅದೆಲ್ಲ ಮಾಡ್ತಾರ ಅವರು.
ಅದೆಲ್ಲ ಏನಕ್ಕೆ ಅದು ಯೂಸ್ ಇಲ್ಲ ನಮ್ಗೆ.
ಮೊಸರೆಲ್ಲ ಚೀಸೇ ಹಾಕೋದಕ್ಕ ಇವಕ್ಕೆಲ್ಲ. ಇವ್ರ ತರದ್ ಗಟ್ಟಿ ಚೀಸು, ಚೆದ್ದರ್ ಚೀಸ್ ತರ್ತಾರೆ ಇವರು.
ಏ ಅದನ್ನೇನ
ಚೀಸ್ ಸ್ಲೈಸ್
ಇದು ಸ್ಲೈಸು ಅವ್ರು ತರೋದು ಅದು ಯಾವುದೋ ಗಟ್ಟಿ ಚೀಸು.
ಅದ್ರ ಹೆಸರು ಚೆದ್ದರ್ ಚೀಸ್ ಅಂತೆ ಅಮ್ಮ.
ಚೆದ್ದರು ಏನೇನು ಕೈಯಾಗೆ ಕಿತ್ಬೋದು ನಾನೇ ಹಾಕಿ. ಗೈಸ್ ಇವಾಗ ಅವನಲ್ಲಿ ಇಲ್ಲ, ಪ್ಲೇಟ್ ಐತಲ್ಲ, ಪ್ಲಾಸ್ಟಿಕ್ ಪ್ಲೇಟ್.
ಹಂಗೆ ಇಕ್ತೀಯ ಓವನಾಗ?
ಮಾರ್ಕ್ ಮಾಡ್ಬಿಡೋಣ ಇವಾಗ. ಇಲ್ಲ ಇದು ಕಟ್ ಮಾಡೋದೈತಲ್ಲ ಪಿಜ್ಜಾನ.
ಮಾಡ್ಬೋದು. ಹೌದಾ?
ಅಲ್ಲಿ ಇಕ್ಕಿದ್ರು ಇದೇನಂತ ನೋಡಿದೆ, ಆಮೇಲೆ ಪಿಜ್ಜಾ ಬೇಸ್.
ಸೊ ನಾನೇನು ಅಂದ್ಕೊಂಡೆ ಪಿಜ್ಜಾ ಚೆನ್ನಾಗೇ ಬರುತ್ತೆ ಅಂದ್ಬಿಟ್ಟು ಪಿಜ್ಜಾ ಬೇಸೆಲ್ಲ ತೊಗೊಂಡು ಮತ್ತು ಅದ್ರದ್ದು ಸಾಸ್ ಬರುತ್ತಲ್ವ ಅದೆಲ್ಲ ತೊಗೊಂಡು ಮತ್ತು ಏನು ಮನೇಲಿರುತ್ತಲ್ಲ ತರಕಾರಿ ಅದನ್ನೇ ಹಾಕ್ಕೊಳ್ಳೋಣ ಅಂದ್ಬಿಟ್ಟು, ಅಥವಾ ಕಾರ್ನ್ ತೊಗೊಳೋಣ ಅಂದ್ಕೊಂಡೆ. ಸೊ ಕಾರ್ನ್ ಸಿಗಲಿಲ್ಲ ಇಲ್ಲಿ. ಸೊ ಮನೇಲಿ ಇದ್ದಿದ್ದು ಕ್ಯಾಪ್ಸಿಕಮ್ಮು ಮತ್ತು ಆನಿಯನ್ಸು ಏನೇನು ಸಿಗುತ್ತೋ ಅದೆಲ್ಲ ಅದ್ರ ಮೇಲೆ ಹಾಕೋವಂಥದ್ದು ಹಾಕಿದೆ. ನೋಡೋಕ್ಕೇನೋ ತುಂಬಾ ಚೆನ್ನಾಗಿತ್ತು, ಪಿಜ್ಜಾ ಹೆಂಗೆ ಮಾಡಿರ್ತಾರೋ ಅದೇ ಥರ ಇತ್ತು. ಬಟ್ ನಾವು ತಿನ್ನೋಕೆ ಹೋದಾಗ ತುಂಬಾ ಕೆಟ್ಟದಾಗಿತ್ತು. ಸೊ ಅದು ಬೇಕ್ ಮಾಡೋಕ್ಕೆ ಬರಲಿಲ್ವೋ ಅಥವಾ ನಾವು ಬೇಕ್ ಮಾಡಿದ ವೇ ರಾಂಗೋ.
ಸೊ ಪಿಜ್ಜಾ ಆಗ್ತಾ ಇದೆ, ನಿಮ್ಗೆ ಕಾಣಿಸ್ತಾ ಇದೆ ಅನ್ನೋ ಗೊತ್ತಿಲ್ಲ ಗೈಸ್, ಕರ್ಗಿದೆ.
ಸೊ ನಾನು ಅಂದ್ಕೊಳ್ತೀನಿ ಈ ಚೀಸೆಲ್ಲ ಹಾಕೋದು ಇದು ಬರ್ಗರ್ ಆ ಥರ ಎಲ್ಲ ಮಾಡ್ತಾರಲ್ವ ಸ್ಯಾಂಡ್ವಿಚ್, ಅದಕ್ಕಿಡೋದು ಅಂದ್ಕೊಳ್ತೀನಿ ಈ ಚೀಸು. ನಾವು ರಾಂಗ್ ಚೀಸ್ನ ತಂದಿದ್ದೀವಿ ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ಅದು ಸ್ವಲ್ಪ ತಿಕ್ಕಾಗಿದ್ದರೆ ಅದು ಬೆಂದಾಗೂ ಕೂಡ ಅದು ಸೀದೋಗಲ್ಲ ಅಂದ್ಕೊಳ್ತೀನಿ. ಇದು ಫುಲ್ ಬ್ಲ್ಯಾಕ್ ಆಗಿಬಿಡ್ತು, ಒಂಥರ ಬ್ರೌನಿಷ್ ಬ್ಲ್ಯಾಕ್ ಥರ ಆಗೋಯ್ತು. ಸೊ ನಂಗೆ ತುಂಬ ಬೇಜಾರಾಯಿತು ಫಸ್ಟ್ ಟೈಮ್ ಅದು ನೋಡಿದಾಗ. ಸೊ ನಾನು ಚೆನ್ನಾಗಾಗುತ್ತೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತೊಗೊಂಡು ಬಂದೆ. ಪಿಜ್ಜಾ ಮಾಡಿದ್ರೆ ಫೋಟೋಸ್ಗೆಲ್ಲ ಚೆನ್ನಾಗಿರುತ್ತೆ, ಮತ್ತು ನಾವು ಕೂಡ ತಿನ್ಬೋದು ಅಲ್ಲಿ ಹೋಗಿ ಅಂದ್ಕೊಂಡು ತಂದಿದ್ದು. ಬಟ್ ಇದು ಮಾತ್ರ ತುಂಬಾ ಖರಾಬಾಗಿ ಬಂತು, ನಂಗೆ ಇಷ್ಟ ಆಗಲಿಲ್ಲ.
I think ನಾನು ಮಾಡಿರೋ ವೇ ರಾಂಗ್ ಅಂದ್ಕೊಳ್ತೀನಿ. ನಂಗೆ ಮಾಡೋಕ್ಕೆ ಬಂದಿಲ್ಲ, ಟು ಬಿ ಫ್ರ್ಯಾಂಕ್ ನಂಗೆ ಮಾಡೋಕ್ಕೆ ಬಂದಿಲ್ಲ. ಸೊ ಅದನ್ನೆಲ್ಲ ಕರೆಕ್ಟಾಗೇ ಮಾಡಿದ್ದೆ, ಅದು ಬೇಕಿಂಗ್ ವೇ ರಾಂಗ್ ಅಂದ್ಕೊಳ್ತೀನಿ. ಮತ್ತು ಆ ಚೀಸ್ದೊಂದು ಮಿಸ್ಟೇಕ್ ಇರುತ್ತೆ ಪಕ್ಕ. ಸೊ ಅದನ್ನು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗೇ ಇತ್ತು. ಬೇಕಿಂಗ್ ಏನು ಮಾಡಿದೆ ಅಂದರೆ ನಾರ್ಮಲ್ ಬೇಕ್ ಮಾಡೋ ಮೋಡ್ಗೆ ಇಟ್ಬಿಟ್ಟು ಇಟ್ಟಿದ್ದೆ. ಬಟ್ ಆ ಚೀಸ್ ಏನಾಯಿತು ಅಂತಂದರೆ ಅದು ಅಷ್ಟು ಬೇಕ್ ಮಾಡೋ ಥರ ಎಲ್ಲ ಇಲ್ಲ, ಅದು ಜಸ್ಟ್ ಹಂಗೆ ಮೆಲ್ಟ್ ಆಗೋಗುತ್ತೆ. ಆ ಚೀಸ್ನ ಕರೆಕ್ಟಾಗಿರೋದು ತೊಗೊಂಡಿದ್ದಿದ್ರೆ ನಾವು ಆರಾಮಾಗಿ ಪಿಜ್ಜಾ ತಿನ್ಬೋದಾಗಿತ್ತು.
ನೂಡಲ್ಸ್ ರೆಡಿ ಆಗಿದೆ, ಪ್ಯಾಕ್ ಮಾಡೋಣ ಇದನ್ನ.
ಇದನ್ನೆಲ್ಲ ಮೆಟ್ರೋದಲ್ಲಿ ಎತ್ಕೊಂಡು ಹೋಗೋದು. ಸೊ ಇದಾಗಿದೆ ಬನ್ನಿ. 18, 17, 16, 14. ಏ ಯಾರ್ಸಕ ನೀನು ಆಫ್ ಮಾಡ್ಬಿಟ್ಟು ತಪ್ಪು ಮಾಡಿದ್ಯಾ?
ಏನು ತಪ್ಪಿಲ್ಲ ನೋಡಿ.
ಹಾಂ, ಎತ್ತು ಎತ್ತು.
ಪಿಜ್ಜಾ ನೋಡೋ ನೀರು ಫಸ್ಟ್. ಬಿಸಿ.
ಬಟ್ಟೆ ಎತ್ಕೋ.
ಅದ್ರ ಕೈ ಹಾಕೊಂಡೋದು ಐತೆ ಅದ್ರದ್ದು ಹಿಂಗೆ ಕೈ ಹಾಕೊಂಡು ಎತ್ತೋದು.
ಎಲ್ಲ ಇಕ್ಕಿದ್ಯಾ? ಮೇಲೆ ಇಕ್ಕಿದ್ಯಾ?
ನಮ್ಮ ಮಮ್ಮಿ ಐತ್ ಮೇಲೆ. ಏನಿದು ಒಳ್ಳೆ
ಯಾಕೆ ಈ ಕಲರ್ ಆಗೈತಿದು?
ಅಲ್ಲೇ ಅಮ್ಮ
ಅಂಟ್ಕೊಂಡೈತಾ?
ಅಂಟ್ಕೊಂಡೈತೆ ಗೈಸ್.
ಅಂಟ್ಕೊಂಡ್ಬಿಟ್ಟೈತಾ?
ಎಲ್ಲ ತಪ್ಪು.
ಗ್ಲಾಸ್ದಾಗ ಇಕ್ಬೇಕಾ ಏನೋ ಅರ್ಥ ಆಗ್ತಾ ಇಲ್ಲ ನನ್ಕಂತ. ಉಡ್ಡದ್ರಾಗ ಇಕ್ಬೇಕೇನೋ?
ಉಡ್ಡದು ಇಲ್ಲ ಅಲ್ಲಿ, ಇದ್ರದ್ದು ಮೇಲೆ ಐತೆ. ಕಟ್.
ಬ್ರೌನ್ ಬ್ರೌನ್ ಆಗೈತೆ.
ಅಮ್ಮ ಪಿಜ್ಜಾ ಫ್ಲಾಪು.
ಫ್ಲಾಪು.
ಕಟ್ರೆತ್ಕ.
ಇನ್ನ ಒಂದ್ ಸ್ವಲ್ಪ ಬೇಯ್ಬೇಕೇನೋ ನೋಡಿಲಿ. ಇಕ್ಕು, ಇನ್ನು ಬೇಯ್ಬೇಕು. ಹಾ, ಇಷ್ಟು ಬೇಗ ಆಗುತ್ತದ ಅದು?
ಆಯ್ತು, ಇಕ್ಕೆ ಬರೇ ನಮ್ಮ ಮಮ್ಮಿ ಹೇಳಿದ್ರು.
ಇನ್ನೂ ಒಂದ್ಸತಿ ಇಕ್ಕು.
ಕಟ್ ಮಾಡು ಹೋಗ್ಲಿ, ಮಾರ್ಕ್ ಮಾಡ್ಕೊ.
ನಂಗೆ ಬರ್ಬೇಕು, ನಂಗೆ ಬರಲ್ಲ ಅದೆಲ್ಲ.
ಬೇಯಿಸ್ಬಿಡ್ರಿ, ಆಮೇಲೆ ಕಟ್ ಮಾಡ್ರಿ.
ಇನ್ನೊಂದು ಹಾಕ್ಬಿಡೋಣ.
ಹಾಕು.
ಫೋಟೋ ಕಟ್ಲಿಸ್ಟ್ ಇರ್ಲಿ ನೋಡಿ.
ಇವಾಗ ಇನ್ನೊಂದ್ ಸ್ವಲ್ಪ ತಿಕ್ಕು, ಅದೇ ಹೆಂಗ್ ಇವಾಗ ಡಿಸೈಡ್ ಆಗುತ್ತಾ?
ಅವ್ರ ಮಕ್ಕ ನೋಡಿದ್ರೇನೆ ಗೊತ್ತಾಗ್ತೈತಲ್ಲಿ ಡಿಸೈಡ್ ಆಗೋದು.
ಏ, ಇದೆಲ್ಲ ಇನ್ನ ಆಗ್ಬೇಕು ಕರುಮ್ ಕರುಮ್ ಅಂತ ನೋಡು, ಗಟ್ಟಿ ಗಟ್ಟಿಗೈತೆ.
ಒಂದು 20 ನಿಮಿಷ ಇಕ್ಬಿಡೋದು ನೋಡು.
ಇಕ್ಬೇಕು.
ಒಟ್ನಾಗ ಅವ್ರು ಲೇಟಾಗಿ ಕೊಡೋದಲ್ಲ ಪಿಜ್ಜಾ ಅಟ್ಟಾಗೆಲ್ಲ.
ಹ್ಞೂ.
ಅವ್ರ ಹತ್ರ ಮೆಷಿನ್ ಚೆನ್ನಾಗಿರೋದಿರ್ತೈತೆ.
ಅದಕ್ಕೆ ಗೈಸ್ ನಾವು ಬೈಕೊಂಬಾರ್ದು ಪಿಜ್ಜಾ ಲೇಟ್ ಆದ್ರೆ. ಏ ಸಾಕ್ ಬಿಡಾಕ.
ಏ, ಇನ್ನೇನೇ ಮಾಡ್ತೀಯಾ?
ಇವಾಗ ನೋಡಿದ್ದು ಹೆಂಗಾಗೈತೆ.
ಏನು ಕುಕ್ಕಿಂಗ್ ಮಾಡ್ತೀಯ ಹೇಳು, ಇಕ್ತೀನಿ ಆಯ್ತು. ಇದೇ ಚೀಸ್ ತಾನೇ ಇದಕ್ಕೆ ಹಾಕೋದು?
ಇದೆಲ್ಲ ಹಾಕೋದು.
ಏ, ಯಾವುದೋ ಒಂದು ತಿನ್ನೇ ಚೀಸ್ ಏನು ಎಲ್ಲ ನೀ ಏನು ತಿಂದಾಕೊಡಂಗಿದ್ಯಾ ಅದನ್ನ?
ಟೇಸ್ಟ್ ನೋಡಿದ್ದಾನೆ.
ಅದೇ ತುರ್ದಿ ಹಾಕೋ ಚೀಸ್ ಏನೋ ಅಲ್ಲ ಅದಿತ್ತು, ಆದರೆ ಅದು ಫುಲ್ ಡಬ್ಬ ಡಬ್ಬ ತಗೊಬೇಕು.
ಎಷ್ಟು ಗ್ರಾಮ್ಸ್ ಅದು?
ಗ್ರಾಮ್ಸ್ ಗಿಮ್ಸ್ ಅಲ್ಲ, ದೊಡ್ಡದು ಬಾಕ್ಸು.
ಕೆಜಿ.
ಅಷ್ಟು ತಗೊಂಡು ನಾನೇನು ಮಾಡೋಣ, ತಲೆ ಮೇಲೆ ಸುತ್ಕೊಳೋಣ. ಎತ್ತಿಕೋಗು, 10 ನಿಮಿಷ
ಬಿಸಿ. ಗೈಸ್, ಎಲ್ಲ ಮೇಲೆ ಇರೋ ಚೀಸ್ ಎಲ್ಲ ಒಂಥರ ಆಗ್ಬಿಟ್ಟಿದೆ ಗೈಸ್.
ಏನು ಮಾಡೋದು? ಏನು ಮಾಡೋಕ್ಕಾಗಲ್ಲ ನಡಿ ಇವಾಗ.
ಲೇ, ಇನ್ನೊಂದು ಹ್ಯಾಕ್ ನೋಡಿದ್ದೆ ಲೇ, ಇದು ಪ್ಯಾಂಟ್ ಅದ್ರ ಮೇಲೆ ಇಟ್ಬಿಟ್ಟು ಜಿಯಾ ಹಾಕ್ಬಿಟ್ಟು ಹಿಂಗ್ ಮುಚ್ಚೋದು.
ಜಿಯಾ ಜಿಯಾ.
ಇದನ್ ಬಿಸಿ ಹಾಕೋದು.
ಅಯ್ಯೋ, ಹೋದ್ರೆ ಹೋಗ್ಲಿ ಹೋಗಿ. ಇವಾಗ ಈ ಪಿಜ್ಜಾ ಕತೆ ನೋಡಿ ಗೈಸ್, ಪ್ಲೇಟೇ ಹೊಡೆದೋಗ ಸೀದೋಗಿರೋ ಥರ ಐತೆ. ಈ ಇದನ್ನ ತಿಂದ್ಬಿಟ್ರೆ ಅಷ್ಟೇ. ಒಂದು ಪಿಜ್ಜಾ ಕತೆ, ಕಲ್ ಪಿಜ್ಜಾ ಬಿಸಿ ಕಲ್ಲು ಪಿಜ್ಜಾ.
ನೋಡಿ ಗೈಸ್.
ಹೆಂಗಿದೆ? ಸೀದೋಗಿ.
ಸೊ ಹೀಗಿತ್ತು ನಮ್ಮ ಪಿಜ್ಜಾ ಸ್ಟೋರಿ. ತುಂಬಾ ಕೆಟ್ಟದಾಗಿ ಬಂದಿತ್ತು. ಅಲ್ಲಿ ನೋಡ್ತಿರ್ಬೋದು, ಪ್ಲೇಟೇ ಒಂಥರ ಆಗಿಬಿಟ್ಟಿತ್ತು. ಇದ್ರದ್ದೇ ಪ್ಲೇಟ್ಸ್ ಎಲ್ಲ ಇದ್ದಾವೆ. ಅದು ಮಮ್ಮಿ ಏನು ಮಾಡಿದ್ದಾರೆ, ಏನು ಯೂಸ್ ಮಾಡಲ್ಲ ಅಂದ್ಬಿಟ್ಟು ಮೇಲೆ ಎತ್ತಿಟ್ಬಿಟ್ಟಿದ್ದಾರೆ. ಸೊ ನೆಕ್ಸ್ಟ್ ಟೈಮ್ ನಾನು ಟ್ರೈ ಮಾಡಬೇಕು, ಪಿಜ್ಜಾನೇ ಟ್ರೈ ಮಾಡಬೇಕು ಅಂದ್ಕೊಂಡಿದ್ದೀನಿ. ಎಸ್, ಇದು ಚೆನ್ನಾಗಿ ಬಂದಿಲ್ಲ, it's okay. Next video ನಿಮಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸುತ್ತೆ ಅಂದ್ಕೊಳ್ತೀನಿ. ನನಗಂತೂ ತುಂಬ ಖುಷಿ ಆಯಿತು ಆ ಫೋಟೋಸ್ ಎಲ್ಲ ನೋಡಿದಾದ್ಮೇಲೆ. ಅದರಲ್ಲಿ ಏನಾಯ್ತಂದರೆ, ನಾನು ಔಟ್ಫಿಟ್ ಕಲರೇ ನಾನು ಕೇಕ್ ಕೂಡ ಆರ್ಡರ್ ಮಾಡಿದ್ದೆ, ಮತ್ತು ಬೋ ಎಲ್ಲ ತೊಗೊಂಡಿದ್ದೆ ಅದಕ್ಕೋಸ್ಕರನೇ. ಸೊ ಆಲ್ರೆಡಿ ನಾನು ತೋರಿಸಿದ್ದೀನಿ ವ್ಲಾಗಲ್ಲಿ, ಅದನ್ನು ಹಾಕ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಬಟ್ ಅದು ಹಾಕ್ಕೊಂಡಾಗ ನನಗೇನೋ ಒಂಥರ ಚೆನ್ನಾಗಿ ಕಾಣಿಸ್ಲಿಲ್ಲ. ಆಮೇಲೆ ನಾನು ಅದಕ್ಕೂ ಮುಂಚೆ ಒಂದು ಔಟ್ಫಿಟ್ನ ತೊಗೊಂಡಿದ್ದೆ, ಅದನ್ನೇ ಹಾಕ್ಕೊಂಡು ಮ್ಯಾನೇಜ್ ಮಾಡಿಕೊಂಡೆ. ಬಟ್ ಕೇಕ್ ಮ್ಯಾಚ್ ಆಗಲಿಲ್ಲ, ಮತ್ತು ಏನಕ್ಕೂ ಮ್ಯಾಚ್ ಆಗಲಿಲ್ಲ. ಅದು ಬೇರೆ ಆ ಥರ ಆಯಿತು, ಈ ಪಿಜ್ಜಾ ಬೇರೆ ಈ ಥರ ಆಯಿತು. ಆಮೇಲೆ ಅಲ್ಲಿ ಹೋದ್ಮೇಲೆ ನಾನು ಕೇಕ್ ಲೈಟ್ ಮಾಡೋದಕ್ಕೆ ಕ್ಯಾಂಡ್ಲೆ ಮ್ಯಾಚಸ್ ಬಾಕ್ಸೇ ಸಿಗಿಲ್ಲ. ಸೊ ಅದು ಬೇರೆ ಆ ಥರ ಆಯಿತು, ತುಂಬ ಬೇಜಾರಾಯಿತು. ಬಟ್ it's okay, ನಾನು ಇನ್ನು ಹತ್ಕೊಂಡೆಲ್ಲ ಕುತ್ಕೊಳ್ಳೋಕ್ಕಾಗಲ್ಲ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ guys. Take care, love you all. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ like, share, comment and subscribe. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ರು, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Bye, take care.